ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದನೇ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಒಂದು ಸುಂದರವಾದ ವಿಡಿಯೋ ಜೊತೆ ಪ್ರಾರಂಭ ಮಾಡಿದ್ದೀನಿ. ಹಾಗೆ ದಾಸವಾಳದ ಹೂವು ಎಷ್ಟು ಚಂದ ಬೆಳಗ್ಗಿನ ಜಾವ ಆರು ಗಂಟೆಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿಂದ ವಿಡಿಯೋ ಮಾಡೋಣ, ಮನಸ್ಸಿಗೂ ಕೂಡ ತುಂಬಾ ಖುಷಿ ಕೊಡುತ್ತೆ. ಈ ಹಸಿರಲ್ಲಿ ಒಂದು ವಿಡಿಯೋನ ಮಾಡಿ ಆ ಹಸಿರಿನ ಮಧ್ಯೆ ಕೆಂಪು ಹೂವು ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ. ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಹಾಗೆ ನಾನಿಲ್ಲಿ ಹೇಳಿದ್ದೆ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಹೇಳಿದ್ದೆ, ನಾನು ಅಮ್ಮನ ಮನೇಲಿದ್ದೀನಿ, ಅಮ್ಮನ ಮನೆಯಿಂದ ವಿಡಿಯೋನ ಮಾಡ್ತಾಯಿದ್ದೀನಿ, ಯಾರಿಗೆಲ್ಲ ಇಷ್ಟ ಇದೆ ಅಂತೇಳ್ಬಿಟ್ಟು ಕಮ್ಯುನಿಟಿ ಪೋಸ್ಟ್ ಮಾಡಿದ್ದೆ. ಹಾಗೆಯೇ ಒಂದು ಸುಂದರವಾದ ಒಂದು ಚಿಕ್ಕದಾದಂಥ ಒಂದು ರಂಗೋಲಿನೂ ಕೂಡ ಹಾಕಿ ಹೂವನ್ನೆಲ್ಲ ಕಿತ್ಕೊಂಡು ಬಂದೆ. ಹಾಗೆಯೇ ಇಲ್ಲಿ ಒಂದಿಷ್ಟು ಹೂ ಕಿತ್ಕೊಂಡ್ಬಂದಿದ್ನಲ್ಲ, ಅದನ್ನು ಒಂದಿಷ್ಟು ರಂಗೋಲಿಗಿಟ್ಟು ಹಾಗೆಯೇ ಬಾಗಿಲು ಕೂಡ ಒರೆಸಿ ರಂಗೋಲಿ ಒಂದು ಚಿಕ್ಕದಾದ ಒಂದು ರಂಗೋಲಿನೂ ಕೂಡ ಹಾಕಿದ್ದೆ, ಅದನ್ನು ಕೂಡ ಶೇರ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಬೆಳಗ್ಗೆ ಈ ರೀತಿಯಾಗಿ ನೋಡೋದಕ್ಕೆ ಒಂಥರ ಖುಷಿ ಅಲ್ವಾ. ಈ ಅಂದರೆ ಮನೆ ಎದುರುಗಡೆ ಅಥವಾ ಅಕ್ಕಪಕ್ಕ ಜಾಗ ಇದ್ದರೆ ಈ ರೀತಿ ಗಿಡಗಳ್ನ ಹಾಕ್ಕೋಬೋದು. ಬಟ್ ನನಗೆ ಇಲ್ಲಿ ಗಂಡನ ಮನೆಯಲ್ಲಿ ಒಂದು ಪಾಟ್ ಥರ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ, ಅದು ಅಲ್ಲ ಆವಾಗೊಂದು ಇವಾಗೊಂದು ಹೂವು ಬಿಡುತ್ತೆ. ಆದರೆ ಇಲ್ಲಿ ಸದಾ ಯಾವಾಗಲೂ ಹೂಗಳು ಇರುತ್ತೆ, ಗುಲಾಬಿ ಹೂ ಇರುತ್ತೆ. ಅಮ್ಮ ಒಂದು ಮಿನಿ ಒಂದು ಗಾರ್ಡನ್ ಥರ ಮಾಡಿಕೊಂಡು ಇದ್ದಾರೆ. ಹಾಗೆಯೇ ನೋಡ್ರಿ, ಒಂದು ಚಿಕ್ಕ ರಂಗೋಲಿ ಹಾಕಿದ್ದೆ ಅಂದಮೇಲೆ ನನಗೆ ಬಂದಾಗ ನಾನು ಸಿಂಪಲಾಗಿ ಹಾಕಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಫ್ರೆಶ್ ಅಪ್ ಆಗಿಬಂತು ಎಲ್ಲ ಮುಗಿಸ್ಕೊಂಡು ನನ್ನ ಕೆಲಸನ. ಹಾಗೆಯೇ ನನಗೆ ಪ್ರತಿನಿತ್ಯ ಬೆಳಗ್ಗೆ ಫ್ರೆಶ್ ಆದಮೇಲೆ ಒಂದು ಲೋಟ ಬಿಸಿನೀರು ಕುಡಿಯೋದು ಅಭ್ಯಾಸ ಆಗಿದೆ ಅಲ್ವಾ. ನಾನು ಹಲವಾರು ಸಲ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಿಸಿ ನೀರು ಕುಡಿಯೋದ್ರಿಂದ ನಮಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಜೇನುತುಪ್ಪ ಅಥವಾ ಏನೋ ನಿಂಬೆಹಣ್ಣಿನ ರಸ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಬೊಜ್ಜು ಕರಗಿಸೋದಕ್ಕೆ ಬಿಸಿ ನೀರು ತುಂಬಾ ಒಳ್ಳೆಯದಿದೆ. ಹಾಗಾಗಿ ನಿನ್ನ ಅಂದರೆ ನಾನು ವಿಡಿಯೋ ಮಾಡಿದ್ದ ನೈಟು ನಾವು ಎಲ್ಲೋ ಟ್ರಿಪ್ ಹೋಗಬೇಕಾಗಿತ್ತಲ್ವ, ಹಾಗಾಗಿ ರೊಟ್ಟಿಗಳನ್ನು ಮಾಡಿದ್ವಿ. ಅದನ್ನು ಕರ್ಜಿಕಾಯಿ ರೊಟ್ಟಿ ಎಲ್ಲ ಮಾಡಿದ್ವಿ. ಅದನ್ನೇನೋ ನಾನು ವಿಡಿಯೋನ ಮಾಡ್ಕೊಳ್ಳೋಲ್ಲ, ಯಾಕೆಂದರೆ ತುಂಬಾ ಕೆಲಸ ಇತ್ತು. ಹಾಗಾಗಿ ಒಂದಿಷ್ಟು ರೊಟ್ಟಿ ಇದನ್ನು ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ನಾವು ಬೇಯಿಸ್ಕೊಳ್ತಾ ಇದ್ದೆ. ಅದ್ರ ಇಷ್ಟು ಒಂದಿಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಸಂಗೀತ ಅಂತೇಳ್ಬಿಟ್ಟು ನೀವು ಯೋಚನೆ ಮಾಡ್ತಾ ಇದ್ದೀರಾ, ಹೇಳ್ತೀನಿ, ವೇಟ್ ಮಾಡಿ ನಾನು ಎಲ್ಲಿಗೆ ಹೋಗಿದ್ವಿ ಅಂತೇಳ್ಬಿಟ್ಟು. ಹಾಗೆ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು, ಹಾಗೆ ನನ್ನ ಚಾನಲ್ನು ಕೂಡ ಸಪೋರ್ಟ್ ಮಾಡ್ಬೋದು. ಹಾಗೆ ನೋಡಿ, ರೊಟ್ಟಿ ಎಲ್ಲ ಬೇಯಿಸ್ಕೊಂಡಾಯಿತು. ಸ್ವಲ್ಪ ಹಾಗೇ ಗಾಳಿಗೆ ತೆಗೆದಿಟ್ಟಿದ್ವಿ ನೈಟು. ಬೆಳಗ್ಗೆ ಎದ್ದ ತಕ್ಷಣ ದೊಡ್ಡಮ್ಮ ಅದನ್ನೆಲ್ಲ ಜೋಡಿಸ್ತಾ ಇದ್ದರು. ಏಕೆಂದರೆ ಗಾಳಿಗೆ ಬಿಟ್ಟಿದ್ವಲ್ಲ, ಹಾಗಾಗಿ ಸ್ವಲ್ಪ ಮೆತ್ತಗಾಗಲಿ, ಗಾಳಿಗೆ ಹಾಗೇ ಹಿಂಗೆ ಒಂದ್ರ ಮೇಲೆ ಒಂದು ಹಾಕಿಬಿಟ್ರೆ ಸ್ವಲ್ಪ ಮುಗ್ಬಂದಂಗೆ ಆಗಿಬಿಡುತ್ತೆ ಅಂತೇಳಿ ಹಾಕಿದರು. ಹಾಗೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲಿ ನೀರು ಕುಡ್ದಾದ್ಮೇಲೆ ಬಂದು ನಾನಿಲ್ಲಿ ತರಕಾರಿ ಎಲ್ಲ ಹೆಚ್ಚಿಕೊಟ್ರು ದೊಡ್ಡಮ್ಮ. ನಾನಿಲ್ಲಿ ಸ್ವಲ್ಪ ತಿಂಡಿ ಮಾಡಿಬಿಡೋಣ, ಬೇಗ ಹೋಗಬೇಕು ಅಂತೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೆ. ತಿಂಡಿ ಏನು ಅಂದರೆ ಉಪ್ಪಿಟ್ಟು ತ ಹಾಗೇನೆ ಸ್ವಲ್ಪ ಉಪ್ಪಿಟ್ಟು ಮತ್ತು ಕಲರ್ ರೈಸ್ ಚಿತ್ರಾನ್ನ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಪಲ್ಯನೂ ಕೂಡ ಮಾಡಿಡೋಣ, ಅಪ್ಪಾಜಿಗೆ ಬರುತ್ತೆ ಅಂತೇಳಿ ಮಾಡ್ತಾಯಿದ್ದೆ. ಅಪ್ಪಾಜಿ ಟೀ ತೊಗೊಳ್ಳೋಣ ಅಂತ ಬಂದರು. ಟೀ ಬಿಸಿ ಮಾಡ್ಕೊ, ಎರಡೂ ಒಲೆ ಕೂಡ ಬ್ಯುಸಿ ಆಗಿತ್ತಲ್ಲ, ಹಾಗಾಗಿ ಈ ವಿಡಿಯೋ ಮಾಡ್ಕೊಳ್ತಾ ಮಾಡ್ತಾಯಿದ್ದೀಯಾ, ಏನು ತಿಂಡಿ ಮಾಡ್ತಾಯಿದ್ದೀಯಾ ಅಂತ ಕೇಳ್ತಾಯಿದ್ರು. ಹಾಗೆ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಅಂತ ಹೇಳಿದೆ. ಹೌದಾ ಅಂತ ಹಂಗೆ ಮಾತಾಡ್ಕೊಳ್ತಾ ಮಾತಾಡ್ಕೊಳ್ತಾ ವಿಡಿಯೋನ ಮಾಡ್ತಾಯಿದ್ದೆ. ಹಾಗೆ ಉಪ್ಪಿಟ್ಟು ಮತ್ತು ಚಿತ್ರಾನ್ನ ಅಂತ ಹೇಳಿದ್ನಲ್ಲ, ಆ ಪಲ್ಯನೂ ಕೂಡ ಅಪ್ಪಾಜಿಗೆ ಒಬ್ಬರೇ ಇರ್ತಾರೆ, ಮಧ್ಯಾಹ್ನಕ್ಕೆ ಮತ್ತು ನೈಟ್ಗೆ ಊಟ ಮಾಡ್ತಾರೆ ಅಂತೇಳ್ಬಿಟ್ಟು ಎಲ್ಲ ತರಕಾರಿ ಎಲ್ಲ ಹೆಚ್ಚಿಕೊಟ್ಟಿದ್ರು ದೊಡ್ಡಮ್ಮ, ಹಾಗಾಗಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ತವ್ರ ಮನೆಗೆ ಹೋದಾಗ ಒಂಥರ ಖುಷಿ ಸಂಭ್ರಮ ಇದ್ದೇ ಇರುತ್ತಲ್ವ. ಎಷ್ಟೇ ನಾವು ಖುಷಿಯಿಂದ ನಾವು ಎಲ್ಲೇ ಇದ್ದರೂ ಕೂಡ ತವ್ರ ಮನೇಲಿ ಒಂದು ದಿನ ಕಳೆದ್ರು, ಒಂದು ಗಂಟೆ ಕಳೆದ್ರು ಆ ಒಂದು ಸಂತೋಷನೇ ಎಲ್ರಿಗೂ ಕೂಡ ಬೇ ತುಂಬ ಖುಷಿ ಕೊಡುತ್ತಲ್ವ. ಹಾಗಾಗಿ ನೋಡಿ, ಇದು ಕೂಡ ಆಗಿದೆ ತಿಂಡಿನೂ, ಇದು ಕೂಡ ಕಲರ್ ರೈಸ್ ಕೂಡ ಹಾಕ್ತಾಯಿದೆ. ಹಾಗೆ ಆ ಕಡೆಯೂ ಕೂಡ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಏನು ಪಲ್ಯ ಅಂದರೆ ಸ್ವಲ್ಪ ಓಟೆ ಮೆಣಸಿನ್ಕಾಯಿ ಮತ್ತು ಹೀರೆಕಾಯಿ ಹಾಕಿ ಪಲ್ಯ ಮಾಡಿಬಿಡೋಣ ಎಲ್ಲ ಡೈರೆಕ್ಟಾಗಿ ಅಂತೇಳ್ಬಿಟ್ಟು. ಹಾಗೆ ನಾನು ತಿಂಡಿ ಮಾಡಿ ಬರೋದ್ರೊಳಗೆ ಅಮ್ಮ ಅವರೆಲ್ಲ ಸ್ನಾನ ಮಾಡಿ ಮಾಡಿಕೊಂಡು ಎಲ್ಲ ಬಟ್ಟೆ ಇತ್ತಲ್ಲ, ಹಾಗಾಗಿ ಎಲ್ಲ ಕೂಡ ವಾಶ್ ಮಾಡಿ ಹಾಕಿಬಿಡೋಣ ಅಂತೇಳಿ ವಾಶ್ ಮಾಡಿ ಹಾಕ್ತಾಯಿದ್ದೆ ತೊಳೆದು. ಹಾಗೆ ಚಿರುನು ಕೂಡ ನೀರು ನೀರು ಪೈಪಲ್ಲಿ ನೀರು ಹಾಕಿಸ್ಕೊಂಡು ನಾನು ನೀರು ಹಿಡಿತೀನಿ ಅಂತೇಳ್ಬಿಟ್ಟು ಆಟ ಆಡ್ಕೊಳ್ತಾ ಇದ್ದಾನೆ. ಹಾಗೆ ಅದಾದಮೇಲೆ ನಾವೆಲ್ಲ ಕೂಡ ಎಲ್ಲ ಪ್ಯಾಕೆಲ್ಲ ಮಾಡಿಟ್ಟಿದ್ವಿ ನೈಟ್ ಸ್ವಲ್ಪ. ಹಾಗೆಯೇ ಮತ್ತೆ ಉಳಿದಿದ್ದನ್ನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಬಿಡೋಣ, ಬೇಗ ಹೋಗೋದು ಅಂತೇಳ್ಬಿಟ್ಟು ಬೇಗ ಬೇಗ ರೆಡಿ ಆದ್ವಿ. ಅದನ್ನು ಕೂಡ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಕೂಡ ಹತ್ತು ಹತ್ತುವರೆ ಆಗಿತ್ತು. ಆವಾಗ ಬಸ್ ಕೂಡ ಬಂತು, ಹತ್ಕೊಂಡು ಎಲ್ಲ ಲಗೇಜೆಲ್ಲ ಒಂದೇ ಕಡೆ ಖಾಲಿ ಇತ್ತು. ರಶ್ ಅಂದರೆ ಈಗ ಪ್ರೈವೇಟ್ ಬಸ್ಗಳೆಲ್ಲ ಖಾಲಿ ಇರುತ್ತಲ್ಲ, ಹಾಗಾಗಿ ಖಾಲಿನೇ ಇತ್ತು. ಹಾಗಾಗಿ ನಮ್ಮ ಲಗೇಜ್ಗಳ ಒಂದು ಕಡೆ ಇಟ್ಕೊಂಡು ದೊಡ್ಡಮ್ಮ, ನಾನು, ಆಂಟಿ, ನಮ್ಮ ಚಿರಾಗ್ ಭಾರ್ಗವ್ ಮತ್ತು ದೊಡ್ಡಮ್ಮ, ಇಬ್ಬರು ದೊಡ್ಡಮ್ಮರು, ಅಮ್ಮ ಮತ್ತು ಆಂಟಿ, ನಾನು, ಚಿರು, ಇಷ್ಟು ಜನ ಹೋಗ್ತಾ ಇದ್ದೀವಿ. ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ ನಾವು. ಅಲ್ಲಿಂದ ನಾವು ಟ್ರಿಪ್ಗೆ ಹೊರಡೋದು ಎಲ್ಲಿಗೆ ಅಂತ ನಾನು ಹೇಳಿಲ್ಲ, ವೇಟ್ ಮಾಡ್ತಾ ಇದ್ದೀರಾ ನನಗೆ ಗೊತ್ತು. ಹಾಗೆಯೇ ನೋಡಿ, ತುಂಬ ದಿನಗಳ ನಂತರ ಇವ್ರ ಜೊತೆ ಎಲ್ಲ ಒಂದು ಟ್ರಿಪ್ ಹೋಗ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನಾನು ಇಲ್ಲಿ ನಮ್ಮ ಸಿಸ್ಟರ್ ಮನೆಗೆ ಬಂದೆ. ನಮ್ಮ ಯಜಮಾನ್ರು ಕೂಡ ಅವ್ರ ಬೈಕಲ್ಲಿ ಬಂದರು, ಊರಿಂದ ಬಂದರು. ನಾನು ಅಮ್ಮನ ಮನೆಯಿಂದ ಬಂದಿದ್ದೀನಿ. ಹಾಗೆ ನಮ್ಮ ಟ್ವಿನ್ಸ್ ಬೇಬಿಗಳು ಮಲಗಿದ್ರು, ಇವಾಗ ತಾನೇ ಎದ್ದಿದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಒಬ್ಬಿಟ್ಟಿತ್ತಂತೆ, ಆ ಒಬ್ಬಿಟ್ಟನ್ನು ಕೂಡ ಮಾಡಿಬಿಡೋಣ ಸ್ವಲ್ಪ, ಅದು ಮತ್ತೆ ಬಿಟ್ಟರೆ ನಾವು ಬರೋದು ಮೂರು ದಿನ ಆಗುತ್ತೆ ಅಂತೇಳ್ಬಿಟ್ರು ಮಾಡ್ತಾಯಿದ್ವಿ. ಹಾಗೆ ದೊಡ್ಡಮ್ಮ ಸ್ವಲ್ಪ ಪಲ್ಯಕ್ಕೆಲ್ಲ ಹೆಚ್ಕೊಳ್ತಾ ಇದ್ವಿ, ಅಲ್ಲಿಗೆ ಹೋಗಿ ಹೋಗೋಕೆ ಬೇಕು ಅಂತೇಳಿ. ಪಲ್ಯ ಏನು ಮಾಡ್ಕೊಂಡಿರಲಿಲ್ಲ, ರೊಟ್ಟಿ ಮತ್ತು ಕರ್ಜಿಕಾಯಿ ಹಾಗೆ ಮಂಡಕ್ಕಿ ಎಲ್ಲ ಮಾಡ್ಕೊಂಡಿದ್ವಿ. ಹಾಗೆ ನೋಡಿರಿ, ಕರ್ಗೆಡ್ಬು ಕೂಡ ರೆಡಿಯಾಗಿದೆ. ಬನ್ನಿ ಬಿಸಿ ಬಿಸಿಯಾದ ಕರ್ಗೆಡ್ಬು ತಿನ್ನೋಣ. ನೋಡಿ ಇಷ್ಟು. ಆಮೇಲೆ ಎಲ್ಲ ಕೂಡ ಅಡುಗೆ ಎಲ್ಲ ಮಾಡಿಟ್ಟಿದ್ರು, ಸಾಂಬಾರು, ರೈಸು.
ಅದನ್ನೇ ಎಲ್ಲ ಕೂಡ ಮಧ್ಯಾಹ್ನ ಕೂತ್ಕೊಂಡು ಊಟ ಮಾಡಿದ್ವಿ. ಹಾಗೆ ಸ್ವಲ್ಪ ಪಲ್ಯ ಮಾಡಿದ್ವಲ್ಲ, ಸ್ವಲ್ಪ ಗಾಳಿಗೆಲ್ಲ ತೆಗ್ದು ಆರಿಬಿಟ್ಬಿಟ್ರೆ ತಣ್ಣಗಾಗುತ್ತೆ, ಆಮೇಲೆ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡೋಗ್ಬೋದು ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾಯಿದ್ವಿ. ಹಾಗೆ ಊಟ ಮಾಡೋರು ಮಾಡ್ತಾಯಿದ್ರು. ನಂದಾಯಿತು, ಚಿರುನು ಕೂಡ ಊಟ ಮಾಡಿಸಿದೆ. ಹಾಗೆ ಎಲ್ಲರೂ ಕೂಡ ರೆಡಿ ಆದ್ವಿ. ಇನ್ನು ಹೋಗ್ಬೇಕಾದ್ರೆ ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು, ಇದು ಅದಡಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ನಮ್ಮ ಪಯಣನ ನಾವು ಪ್ರಾರಂಭಿಸಿದ್ವಿ. ನೋಡ್ರಿ, ಆಂಜನೇಯ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಅಂದ್ಕೊಂಡು ಆರೋಗ್ಯ ಐಶ್ವರ್ಯ ಕೊಡಲಿ. ಹಾಗೆ ಬನ್ನಿ, ಮುಂದೆ ಏನಾಗುತ್ತೆ ಏನು ಅಂತೇಳ್ಬಿಟ್ಟು ನೋಡೋಣ. ಹಾಗೆ ಹೊರಟ್ವಿ ಅಲ್ಲಿಂದ. ಹಾಗೆ ನಮ್ಮ ಟ್ವಿನ್ಸ್ ಬೇಬಿಗಳು, ಅಮ್ಮ ಒಂದು ಅಕ್ಕ ಒಂದು ಇಟ್ಕೊಂಡಿದ್ದಾರೆ. ಇದು ಚಿಕ್ಕನು ಲಿಪಿತ್ ಅಂತೇಳ್ಬಿಟ್ಟು, ಅವನ ಹೆಸರು, ದೊಡ್ಡ ಹೆಸರು ಲಿಖಿತ್ ಅಂತ ನಾನು ಸುಮಾರು ಸಲ ಹೇಳಿದ್ದೀನಿ. ಹಾಗೆ ಅಲ್ಲಿಂದ ಹೊರಟಾದ್ಮೇಲೆ ಒಂದಿಷ್ಟು ವಿಡಿಯೋನು ಕೂಡ ಯಾರ್ಯಾರು ಬಂದಿದ್ದೀವಿ ಅಂತೇಳಿ ಮಾಡೋಣ ವಿಡಿಯೋನ ಫೋಟೋನ ಅಂತೇಳ್ಬಿಟ್ಟು ನಮ್ಮ ತಮ್ಮ ಮಾಡಿಕೊಟ್ಟಿದ್ದ. ಹಾಗೆ ನಾನು ಅಪ್ಪಿ ಒಂದು ಸೈಡಲ್ಲಿ ಕೂತ್ಕೊಂಡಿದ್ವಿ. ಹಾಗೆ ನಮ್ಮ ಬ್ರದರು ಎಲ್ಲರೂ ಕೂಡ ಇಷ್ಟು ಜನ ನಾವು ಹೋಗಿದ್ದು. ಅಲ್ಲಿಂದ ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ನೋಡ್ರಿ, ಲಿಖಿತ್ ಇವನು, ಅಮ್ಮ ಎತ್ಕೊಂಡಿದ್ದಾರೆ. ಮಕ್ಕಳಿಗೆ ಇದು ಲಾಂಗ್ ಜರ್ನಿ ಇದೇ ಫಸ್ಟು. ನೈನ್ ಮಂತ್ಸ್ ಆದಮೇಲೆ ನಾವು ಕರ್ಕೊಂಡು ಹೋಗ್ತಾ ಇರೋದು. ತುಂಬ ಒಂದು ಭಯದಿಂದಲೂ ಕೂಡ ಕರ್ಕೊಂಡೋದ್ವಿ. ಮಳೆ ವಾತಾವರಣ ಚೇಂಜ್ ಆಗಿರುತ್ತೆ ಅಂತೇಳ್ಬಿಟ್ಟು ಅವ್ರನ್ನ ಫುಲ್ ಪ್ಯಾಕ್ ಮಾಡ್ಕೊಂಡು ಅವ್ರಿಗೇನು ಬೇಕೋ ಸ್ನ್ಯಾಕ್ಸು, ಸೆರ್ಲ್ಯಾಕ್ಸು, ಅವ್ರಿಗೆ ನೀರು ಎಲ್ಲದನ್ನು ಕೂಡ ತೊಗೊಂಡೋಗಿದ್ವಿ. ಹಾಗೆ ಸ್ವಲ್ಪ ದೂರ ಹೋದ ತಕ್ಷಣವೇ ನಾವಿಲ್ಲಿ ಸ್ವಲ್ಪ ಚಕ್ಲಿಯನ್ನು ಕೂಡ ಸ್ನ್ಯಾಕ್ಸ್ ಕೂಡ ತೊಗೊಂಡ್ವಿ. ಹಾಗೆ ಅಲ್ಲಿ ಒಂದು ಟ್ರೋಲ್ ಸಿಕ್ತು, ಅಲ್ಲಿ ಸ್ವಲ್ಪ ನಿಲ್ಲಿಸಿ ಸ್ವಲ್ಪ ರಿಲೀಫ್ ಮಾಡಿಕೊಂಡು ಹಾಗೆ ಕಾಫಿ ಕುಡ್ಕೊಂಡು, ಅವ್ನು ನಮ್ಮ ಚಿರುಗೆ ಅಲ್ಲಿ ಮಾವಿನಕಾಯಿ ಸಿಕ್ಕಿತ್ತು. ಮಾವಿನಕಾಯಿ, ಪ್ಯಾರ್ಲೆಕಾಯಿ, ಹಲಸಿನಹಣ್ಣು. ನನಗೆ ಹಲಸಿನಹಣ್ಣು ಬೇಕು ಅಂತಿದ್ದ, ಅವ್ರ ಪಪ್ಪ ಕೊಡಿಸ್ತಾಯಿದ್ರು. ಹಾಗೆ ಎಲ್ಲರೂ ಕೂಡ ಟೀ ಕುಡಿದ್ವಿ. ಜರ್ನಿ ಮಾಡ್ಕೊಂಡು ತ್ರೀ ಅವರ್ಸ್ ಜರ್ನಿ ಮಾಡಿದ್ವಿ. ಹಾಗಾಗಿ ಎಲ್ಲಾದರೂ ಸ್ವಲ್ಪ ನಿಲ್ಲಿಸಿ ಟೀ ಕಾಫಿ ಕುಡ್ಕೊಂಡು ಒಂದು ಹತ್ತು ನಿಮಿಷ ಟೈಮ್ ಪಾಸ್ ಮಾಡಿ ಆಮೇಲೆ ಹೋಗೋಣ ಅಂಥೇಳಿ ಟೀ ಎಲ್ಲರೂ ಕುಡಿದ್ವಿ. ಹಾಗೆ ನಮ್ಮ ಚಿರು ಅಲ್ಲಿ ಹಾಯ್ ಹೇಳ್ತಿದ್ದಾನೆ, ಲಿಪಿತು ಅವನಿಗೆ ಹಾಯ್ ಹೇಳು ಅಂತಿದ್ರೆ ಅವನಿಗೆ ಪಪ್ಪ ಏನೂ ಗೊತ್ತಾಗಲ್ಲ, ಒಟ್ಟು ಖುಷಿ ಖುಷಿಯಿಂದ ನೋಡ್ತಾ ಇದ್ದಾನೆ, ಏನಿದು ಏನಿದು ಅಂತ. ಹೊಸ ಜಾಗ, ಎಲ್ಲೋ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಅನುಭವ ಅವ್ರಿಗೂ ಕೂಡ. ಆದರೆ ಮಕ್ಳಿಗೆ ಮಾತ್ರ ನಮಗೇನು ಬೇಕೋ ಏನು ಬೇಡ ಮಕ್ಕಳಿಗೆ ಎಲ್ಲದನ್ನು ಕೂಡ ತೊಗೊಂಡೋಗಿದ್ವಿ. ಹಾಗೆ ಅಲ್ಲಿ ದೇವನಹಳ್ಳಿ ಏರ್ಪೋರ್ಟ್ ಇದೆಯಲ್ಲ ಬೆಂಗಳೂರಲ್ಲಿ, ಅಲ್ಲಿ ನಾವು ನಿಲ್ಲಿಸಿದ್ವಿ ಟ್ರೋಲ್ ಹತ್ರ. ಅಲ್ಲಿ ನಿಲ್ಲಿಸಿದಾಗ ಹೆಂಗೆ ಅಂದರೆ ಒಂಥರ ನಮ್ಮ ಕಡೆ ಎಲ್ಲ ಬಸ್ಸು ಲಾರಿಗಳು ಓಡಾಡ್ತಾವಲ್ಲ ವೆಹಿಕಲ್ಸ್, ಹಾಗೆ ವಿ ಏರೋಪ್ಲೇನ್ ಅಂದರೆ ವಿಮಾನ ಹಂಗೆ ಓಡಾಡ್ತಿದೆ. ಒಂದು ಲ್ಯಾಂಡ್ ಅಂದ ತಕ್ಷಣ ಇನ್ನೊಂದು ಲ್ಯಾಂಡ್ ಆಗೋದು, ಅದೊಂಥರ ನೋಡೋದಕ್ಕೆ ತುಂಬಾ ಖುಷಿ ಅನ್ಸೋದು. ನಮ್ಮ ಚಿರು ಅಂತೂ ತುಂಬ ಎಂಜಾಯ್ ಮಾಡ್ದ. ಹಗ್ಲೊತ್ತಾಗಿದ್ರೆ ತುಂಬ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ನೈಟ್ ಅಲ್ವಾ, ಒಂದು ಪರವಾಗಿಲ್ಲ ಅನ್ನೋ ಒಂದು ರೇಂಜ್ಗೆ ಕಾಣಿಸ್ತಾಯಿತ್ತು. ಬಟ್ ಹೆಂಗೆ ಅಂದರೆ ಅಲ್ಲಿ ಬಸ್ಸು ಲಾರಿ ಓಡಾಡ್ದಂಗೆ ನಮ್ಮ ಕಡೆ ಅಲ್ಲಿ ವಿಮಾನಗಳು ಏರ್ಪೋರ್ಟ್ ಹತ್ ಏರ್ಪೋರ್ಟಿಗೆ ಬಂದು ಹೋಗಿ ಬಂದು ಹೋಗಿ ಮಾಡ್ತಾಯಿತ್ತು. ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಆದಂಗೆ ಆಯಿತು. ಎಲ್ಲರಿಗೂ ಕೂಡ ನೋಡಿ ತುಂಬ ಖುಷಿ ಪಟ್ವಿ. ಹಾಗೆ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಜಾಗ ಇತ್ತು, ಊಟನೂ ಕೂಡ ಮುಗಿಸ್ಕೊಂಡ್ವಿ. ನಮ್ಮ ಪಯಣ ತಿರುಪತಿ ತಿರುಮಲ ವೆಂಕಟೇಶ್ವರ ಸ್ವಾಮಿ. ಹಾಗೆ ನಾವಿಲ್ಲಿ ಗೋವಿಂದರಾಜಪಟ್ಟಣದಲ್ಲಿ ಟಿಕೆಟ್ ತೊಗೋಬೇಕು ಕೆಳಗಡೆ. ಅಲ್ಲಿ ಎಷ್ಟು ಜನಸಾಗರ ಅಂದರೆ ಲಕ್ಷಗಟ್ಟಲೆ ಜನ ಹೊರಗಡೆನೆ ಯಾವ ರೀತಿಯಾಗಿದ್ದಾರೆ ಅಂದರೆ ಯಪ್ಪ ನೋಡೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಜನ. ತಿರುಪತಿಲಿ ಇಷ್ಟು ಜನ ಇದು ನೋಡಿದ್ದು ನಾನು. ಹಾಗೆಯೇ ನಾವಿಲ್ಲಿ ಒಂದಿಷ್ಟು ರೆಡಿಯಾಗಿದ್ದು, ಎಷ್ಟು ಜಾಸ್ತಿ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ಇಷ್ಟೇ ವೀಡಿಯೋ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು. ಮುಂದೆ ನಿಮಗೆ ಒಂದು ವಿಡಿಯೋ ಜೊತೆ ಖಂಡಿತವಾಗ್ಲೂ ಯೂಸ್ಫುಲ್ ವಿಡಿಯೋ ಜೊತೆ ಬರ್ತೀನಿ. ಹಾಗೆ ಚಿರು ನೋಡಿ ಯಾವ ರೀತಿಯಾಗಿ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಹಾಗೆ ನಮ್ಮ ಲಿಖಿತ್ಗೆ ಎಲ್ಲರೂ ಕೂಡ ಗಂಡು ಮಕ್ಳಿಗೆ ಈ ರೀತಿ ನಾಮ ಹಾಕ್ಸಿ ಟ್ರೆಡಿಷ್ನಲ್ ಆಗಿ ಕರ್ಕೊಂಡು ಹೋಗ್ಬೇಕು ದೇವಸ್ಥಾನದೊಳಗಡೆ. ಯಾವ ರೀ ಅಂದರೆ ಎಲ್ಲರೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.